ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಸಬ್ಬಸಿಗೆ ಪಲ್ಯ ಮಾಡ್ತಾಯಿದ್ದೆ ಮತ್ತು ಚಪಾತಿ ಮಾಡ್ತಾಯಿದ್ದೆ. ನೋಡಿ, ಚಪಾತಿ ನಾನು ಒಂದೆರಡು ಲಟ್ಟಿಸಿಟ್ಕೊಂಡಿದ್ದೀನಿ. ಈ ಕಡೆ ನೋಡಿ, ಸ್ವಲ್ಪ ನಮ್ಮ ಹುಡುಗ ಸೊಪ್ಪಿನ ಪಲ್ಯ ತಿನ್ನಲ್ಲ ಅಂತಂದು ಅವನಿಗೆ ಹೆಸ್ರು ಕಾಳು ಪಲ್ಯ ಮಾಡ್ತಿದ್ವಿ. ಹಾಗೆ ನೋಡಿ, ಅವನು ಓಟ್ಸ್ ತಿಂತಾನೆ, ಬೆಳಗ್ಗೆ ಹೊತ್ತು ಓಟ್ಸ್ ಮಾಡ್ತಾಯಿದ್ವಿ. ನೋಡಿ, ಚಪಾತಿ ಈ ಕಡೆ ಬೇಯ್ತಾ ಇದೆ. ಅವನು ಏಳುವರೆ ಅಂದರೆ ಹೋಗ್ತಾನೆ ಫ್ರೆಂಡ್ಸ್ ಕಾಲೇಜ್ಗೆ. ನೋಡಿ, ಅವನಿಗೋಸ್ಕರ ಚಪಾತಿ ಮತ್ತು ಅವನು ಸಬ್ಬಸಿಗೆ ಸೊಪ್ಪು ಹೆಸ್ರು ಕಾಳು ಹಾಕಿ ಪಲ್ಯ ತಿನ್ನೋದಿಲ್ಲ ಅಂತ ಅವನಿಗೆ ಬರೀ ಹೆಸ್ರು ಕಾಳು ಪಲ್ಯ ಮಾಡಿ ಅವನ ಟಿಫಿನ್ ಬಾಕ್ಸಿಗೆ ಕಳಿಸ್ತೀವಿ. ನೋಡಿ ಫ್ರೆಂಡ್ಸ್, ಚಪಾತಿ ಮಾಡ್ತಾಯಿದ್ದೀವಿ ನೋಡಿ. ಅವನು ಓಟ್ಸ್ ಮಾಡಿಸ್ಕೊಂಡಿದ್ದ ನೋಡಿ ಫ್ರೆಂಡ್ಸ್, ಓಟ್ಸ್ ಮಾಡಿದ್ದೀವಿ, ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನನ್ನ ಮಗಳದು ಎಕ್ಸಾಮ್ ಇದೆ ಫ್ರೆಂಡ್ಸ್. ನನ್ನ ಮಗಳಿಗೆ ವಿಶ್ ಮಾಡಿ. ಇವತ್ತು ಫಸ್ಟ್ ಪೇಪರ್ ಫ್ರೆಂಡ್ಸ್. ಅವಳು ಚೆನ್ನಾಗಿ ಎಕ್ಸಾಮ್ ಬರೀಲಿ ಅಂತ ನೀವು ಹಾರೈಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಸ್ಟ್ ಪೇಪರ್ ಇಂಗ್ಲೀಷ್ ಇದೆ, ಸ್ಟಡಿ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.